ಫ್ರೆಂಡ್ಸ್ ಎಲ್ರಿಗೂ ನಮಸ್ತೆ, welcome back to my YouTube channel Anumounika vlogs. ಇವತ್ತು ಬೆಳಗ್ಗೆನೇ ಎಲ್ಲ ಕೆಲಸ ಮುಗಿಸ್ಕೊಂಡಿದ್ದೀನಿ, ಪೂಜೆನೂ ಕಂಪ್ಲೀಟ್ ಆಯಿತು ನೋಡಿ. ಇವತ್ತು ನಂದು ಅನಿಕದು ಬರ್ಡೇ ಒಂದೇ ದಿನ ಅಂತ ಹೇಳಿದ್ದೆ ಲಾಸ್ಟ್ ವಿಡಿಯೋದಲ್ಲಿ, ಅಂದರೆ ಲಾಸ್ಟ್ ಇಯರ್ ವಿಡಿಯೋದಲ್ಲಿ. ಅಮ್ಮವ್ರೂರಲ್ಲೇ ಯಾವಾಗೂ ಸೆಲೆಬ್ರೇಟ್ ಮಾಡೋದು ಆಲ್ಮೋಸ್ಟು, ಯಾವಾಗೋ ಒಂದೋ ಎರಡೋ ಇಲ್ಲಿ ಮಾಡಿದ್ದೀರಿ ಅಷ್ಟೇ, ಹೋಗ್ದಿರ ಇರೋ ಪರಿಸ್ಥಿತಿಯಲ್ಲಿ. ಅದು ಬಿಟ್ಟರೆ ಯಾವಾಗೋ ಅನಿಕಾಗೆ ನನಗೆ ಒಂದೇ ಹತ್ರ ಅಮ್ಮವರೇ ಮಾಡೋದು. ಹಾಗಾಗಿ ಹೋಗ್ತಾ ಇದ್ದೀರಿ. ನೆನ್ನೆನೇ ಹೋಗಬೇಕಿತ್ತು, ಹೋಗೋದಕ್ಕಾಗಿಲ್ಲ. ಟೋನಿ ಬ್ರೂನೋ ಎಲ್ಲ ಇರೋದಕ್ಕೆ ಅವ್ರಿಗೆ ಊಟ ಎಲ್ಲ ಟೈಮ್ ಕೊಡಬೇಕು. ಇವಾಗೂ ಅಷ್ಟೇ ಮಾಡಿ ತಿನ್ನಿಸ್ಬಿಟ್ಟು ಹೋಗ್ತಾ ಇದ್ದೀನಿ. ನೈಟ್ಗೆ ತಿಂತಾರೋ ತಿನ್ನೋದಿಲ್ವೋ ಅದೊಂದು ಡೌಟು. ನಾಳೆ ಬಂದುಬಿಡ್ತೀರಿ ಬೆಳಗ್ಗೆನೆ, ನೈಟ್ಗೆ ಬಂದ್ಬಿಡೋಣ ಅಂತ ಅಂದ್ಕೊಂಡ್ರಿ ಇನ್ನು ಕಳಿಸೋದಿಲ್ಲ ಅಮ್ಮ ಅವರು, ಹಾಗಾಗಿ ನಾಳೆ ಬರ್ತೀರಿ. ವಿಡಿಯೋ ಕಂಟಿನ್ಯೂ ಆಗ್ತಿರುತ್ತೆ ನೋಡಿ. ಡ್ರೆಸ್ಸು ನೋಡಿ, ಇದು ಹೊಸ ಡ್ರೆಸ್ ಇತ್ತು ಅಂತ ಹಾಕ್ಕೊಂಡೆ, ಬಟ್ ಈ ಸಲ ಬರ್ಡೇಗೆ ಸೀರೆ ಕೊಡಿಸಿದ್ರು, ಡ್ರೆಸ್ ಬೇಡ ಅಂತ ನಾನೇ ಹೇಳಿದೆ. ಹೀಗಿದೆ ನನ್ನ ಡ್ರೆಸ್ಸು. ಇದೇ ಸಿಂಪಲ್ ಡ್ರೆಸ್ ಒಂದು ಹಾಕ್ಕೊಂಡಿದ್ದೀನಿ, ಸೀರೆ ಸಂಜೆಗೆ ಉಟ್ಕೊತೀನಿ. ಕೆಲಸ ಎಲ್ಲ ಮುಗೀತು. ಇನ್ನು ಅಡುಗೆನೂ ಮಾಡಿ ಇಟ್ಬಿಟ್ಟಿದ್ದೀನಿ ನಮ್ಮ ಮನೆಯವ್ರಿಗೇನು ನನ್ನ ಮಗಗೆ. ನನ್ನ ಮಗ ನಾನಿಲ್ಲ ಅಂತಂದರೆ ಹೋಟ್ಲಲ್ಲೇ ತಿನ್ಕೊತಾನೆ, ಮನೆಯಲ್ಲೂ ತಿನ್ನೋದಿಲ್ಲ, ಅವ್ನು ಸಿಕ್ಕಿದ್ದೆ ಚಾನ್ಸು ಅಂತ ಹೇಳಿಬಿಟ್ಟು ಬನ್ನಿ ಅಂತಂದರೆ ಇನ್ನು ನಮ್ಮ ಮನೆಯವ್ರಿಗೂ ಕೆಲಸ ಆಯಿತು, ನನ್ನ ಮಗನೂ ಇನ್ನು ಲೀವ್ ಇಲ್ಲ ಅಂತ ಅಂದ. ಇನ್ನು ಸರಿ ಅಂತ ನಾನು ನನ್ನ ಮಗಳು ಹೋಗ್ತಿದ್ವಿ. ಅವಳಿಗೆ ಎಕ್ಸಾಮ್ಗೆ ಸ್ಟಡಿ ಹಾಲಿಡೇಸ್ ಕೊಟ್ಟಿದ್ರು, ಹಾಗಾಗಿ ಅವಳನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಒಂದು ಸ್ವಲ್ಪ ಗಲೀಜಿತ್ತು ಕೌಂಟರ್ ಟಾಪ್ ಮೇಲೆಲ್ಲ ಕ್ಲೀನ್ ಮಾಡಿ ಹೋಗೋಣ ಅಂತ ಕ್ಲೀನ್ ಮಾಡ್ತಿದ್ದೆ. ಹಾಗೆ ಬಿಟ್ಬಿಟ್ಟು ಹೋಗಿದ್ದೀನಿ ಅಂತಂದರೆ ಇನ್ನು ಸ್ವಲ್ಪ ಗಲೀಜು ಮಾಡಿ ಇಟ್ಟಿರ್ತಾರೆ ನಮ್ಮ ಮನೆಯಲ್ಲಿ ನಮ್ಮ ಮನೆಯವರು ನನ್ನ ಮಗ. ಹಾಗಾಗಿ ಒಂದು ಸ್ವಲ್ಪ ಕ್ಲೀನ್ ಮಾಡಿ ಹೋಗಿದ್ದೀನಿ ಅಂತಂದರೆ ಹೇಗೆ ಇಟ್ಟಿದ್ದೀನೋ ಹಾಗೆ ಇಟ್ಟಿರ್ತಾರೆ, ಇಲ್ಲಾಂದರೆ ಬಂದರೆ ನಾನು ಬೈತೀನಿ ಅಂತ ಹೇಳಿಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ಕ್ಲೀನಿಂಗ್ ಕೆಲಸ ಇಟ್ಕೊಂಡೆ ಅಡುಗೆ ಮನೆಯಲ್ಲಿ. ಇನ್ನು ರೆಡಿ ಎಲ್ಲ ಆಯಿತು, ನನ್ನ ಮಗಳು ರೆಡಿ ಆಗ್ತಿದ್ಲು. ಅದಕ್ಕೂ ಮುಂಚೆ ಒಂದು ಸ್ವಲ್ಪ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಹೇಳಿಬಿಟ್ಟು ಕ್ಲೀನ್ ಮಾಡಿಕೊಂಡು ಈಗ ನೋಡಿ ಟ್ರೈನಿಗೆ ಬಂದ್ರಿ. ನಮ್ಮ ಮನೆಯವರು ಫಸ್ಟ್ ಕರ್ಕೊಂಬಂದು ಗಾಡಿಯಲ್ಲಿ ನನ್ನನ್ನು ಬಿಟ್ಬಿಟ್ಟು ಆಮೇಲೆ ನನ್ನ ಮಗಳನ್ನ ಕರ್ಕೊಂಬರೋದಕ್ಕೆ ಹೋದರು. ನಾನು ಬಂದು ಟಿಕೆಟ್ ತೊಗೊಂಡ್ಬಿಟ್ಟು ಇಲ್ಲಿ ಕುತ್ಕೊಂಡಿದ್ದೀನಿ. ಹಲೋ ಫ್ರೆಂಡ್ಸ್, ಬಂದು ಇಲ್ಲಿ ಕುತ್ಕೊಂಡಿದ್ದೀರಿ. ಇವಾಗ ಒಂದು ಟ್ರೈನ್ ಅನೌನ್ಸ್ ಆಯಿತು, ಅದು ಎಕ್ಸ್ಪ್ರೆಸ್ ಅಂತೆ. ಇನ್ನೂ ನನ್ನ ಮಗಳು ಬಂದಿಲ್ಲ, ನಮ್ಮ ಮನೆಯವ್ರು ಹೋಗಿದ್ದಾರೆ ಕರ್ಕೊಂಬರೋದಕ್ಕೆ. ಅದು ಬಿಟ್ಟು ಮತ್ತೆ ಪ್ಯಾಸೆಂಜರ್ ಇದೆ, ಅದಕ್ಕೆ ಹತ್ಕೊಂಡು ಹೋಗ್ತೀರಿ. ತುಂಬಾ ಬಿಸಿಲು, ಕಣ್ಣು ತೆಗಿಯೋದಕ್ಕೂ ಆಗ್ತಿಲ್ಲ ಬಿಸಿಲಿಗೆ. ಕೋಲ್ಡ್ ಆಗಿರೋದ್ರಿಂದ ಕಣ್ಣಲ್ಲಿ ಬೇರೆ ನೀರು ಸೋರ್ತಾನೆ ಇದೆ. ಹತ್ತು ಬಿಡೋಣ.
ಇದಕ್ಕೆ ಹೋಗ್ತೀನಿ.
ಎಕ್ಸ್ಪ್ರೆಸ್ಗೆ ಹೋಗಿಲ್ಲ, ಬಟ್ ಸ್ಟಾಪ್ ಇತ್ತು. ಟಿಕೆಟ್ ತಗೊಂಡಿರಲಿಲ್ಲ. ನಾನು ನಾರ್ಮಲ್ ಟ್ರೈನ್ಗೆ ಟಿಕೆಟ್ ತಗೊಂಡ್ಬಿಟ್ಟು ಇಪ್ಪತ್ತು ರೂಪಾಯಿ ಕೊಟ್ಟೆ, ಅವ್ರು ನಾರ್ಮಲ್ ಟ್ರೈನ್ಗೆ ಟಿಕೆಟ್ ಕೊಟ್ಬಿಟ್ರು. ಎಕ್ಸ್ಪ್ರೆಸ್ ಇದೆ ಇದಕ್ಕೂ ಮುಂಚೆ ಅಂದಿದ್ರೆ ನಾನು ಬೇಕಂದರೆ ಎಕ್ಸ್ಪ್ರೆಸ್ ಟ್ರೈನ್ಗೆ ತೊಗೊಂಡ್ಬಿಡ್ತಿದ್ದೆ, ಯಾಕಂದರೆ ಒಂದು ಸ್ವಲ್ಪ ಬೇಗ ಹೋಗ್ಬೋದಿತ್ತು. ಹೇ ಇನ್ನೊಂದು ಐದು ನಿಮಿಷ ಅಂದರೆ ಐದು ಹತ್ತು ನಿಮಿಷ ಬಿಟ್ಟು ಈ ಟ್ರೈನ್ ಬಂತು. ಹೆಂಗೋ ಖಾಲಿ ಇದೆ, ಆರಾಮಕ್ಕೆ ಹೋದ್ರಿ. ಫುಲ್ ಖಾಲಿ ಇತ್ತು ಜಾಸ್ತಿ. ಹೀಗಿದ್ರೆ ಅಂತೂ ತುಂಬಾ ಖುಷಿ ಆಗುತ್ತೆ. ಈಗಿಲ್ಲ ಅಂತಂದ್ರೂ ಒಂದು ಸ್ವಲ್ಪ ರಶ್ ಇದ್ರೂ ಹೋಗೋಕೆ ಒಂದೊಂದ್ಸಲಿ ಅಂತೂ ಖಾಲಿ ಇಟ್ಕೊಂಡು ನಿಂತ್ಕೊಳ್ಳೋದಕ್ಕೂ ಆಗೋದಿಲ್ಲ, ಅಷ್ಟೊಂದು ರಶ್ ಇರುತ್ತೆ.
ಹ್ಯಾಪಿ ಬರ್ಡೇ.
ಈಗ ನೋಡಿ ಅಮ್ಮವ್ರೂರಿಗೆ ಬಂದ್ಬಿಟ್ರಿ.
ಸಾಂಗ್ ಚೆನ್ನಾಗಿ ಆಡ್ತಿಲ್ಲ, ಏಕೆ ಬಂದಿಲ್ಲ? ನನ್ನ ಮಮ್ಮಿ ಮುಂದೆ ತಿಟ್ಟೇಶ.
ಇವತ್ತು ಅನಿಕದು ಬರ್ಡೇ ಅಂತ ಗೊತ್ತಿದ್ದು ಆ ಸಾರು ಬೈದ್ಬಿಟ್ರಂತೆ. ಮೊನ್ನೆ ರಿಪಬ್ಲಿಕ್ ಡೇ ದಿನ ಸಾಂಗ್ ಆಡೋಕ್ಕೆ ಹೇಳಿದ್ರು. ಆ ಸಾಂಗ್ಗೆ ಇವಳನ್ನ ಕಳಿಸಿರ್ಲಿಲ್ಲ ನಾವು, ಹುಷಾರಿರ್ಲಿಲ್ಲ ಅಂತ ಹೇಳ್ಬಿಟ್ಟು. ಅದಕ್ಕೆ ಯಾಕೆ ಬಂದಿಲ್ಲ ಅಂತ ಹೇಳ್ಬಿಟ್ಟು ಅವ್ರ ಅಮ್ಮ ಮುಂದೆನೇ ಬೈದ್ಬಿಟ್ರಂತೆ. ಅದಕ್ಕೆ ಬೇಜಾರು ಕೂತಿದ್ದಾಳೆ.
ಅವ್ರ ಮ್ಯಾಚಿಂಗ್ ಶೂ ಅದೆಲ್ಲ
ಇವತ್ತೇ ನಮಗೆ ಗೊತ್ತಿರೋರ್ದು ಗೃಹ ಪ್ರವೇಶ ಇತ್ತು. ಪಾಪ ಹೇಳಿದರು ಫೋನಲ್ಲೇ ಅವ್ರು ಬರೋಕ್ಕೆ ಹೇಳ್ಬಿಟ್ಟು. ಅದಕ್ಕಾಗಿ ಹೇಗೋ ಬಂದಲ್ವ ಮಧ್ಯಾಹ್ನನೇ ಅಂತ ಹೇಳಿ ಗೃಹ ಪ್ರವೇಶಕ್ಕೆ ಬಂದ್ರಿ.
ಚೆನ್ನಾಗಿದ್ಯಾಪ್ಪ?
ಹಾಗೆ ಪೂಜೆ ಎಲ್ಲ ಬೆಳಗ್ಗೆನೇ ಕಂಪ್ಲೀಟ್ ಆಗಿತ್ತು. ನಾನು ಬರ್ತೀನಿ ಅಂತ ಅಮ್ಮವ್ರು ನನಗೆ ಕಾಯ್ಕೊಂಡಿದ್ರು, ಲೇಟ್ ಆಗೋಯ್ತು ಅಂತ ಹೇಳ್ತಿತ್ತು ಹಾಯಕ್ಕ. ಇನ್ನು ನೋಡಿ ಇದೇ ಮನೆ. ಮನೆ ಅಂತೂ ತುಂಬ ಚೆನ್ನಾಗಿತ್ತು. ಮೇಲೆ ಎಲ್ಲ ರೂಮ್ಸು, ಐದು ರೂಮ್ಸ್ ಏನೋ ಇತ್ತು. ಹೊರಗಡೆ ನೋಡಿ ಈ ರೀತಿ ಇದೆ ಮೇಲಿಂದ ನೋಡೋದಕ್ಕೆ.
ಬಾಯಲ್ಲಿ ತೋರ್ಸೋಣ.
ಇನ್ನು ಗೃಹ ಪ್ರವೇಶ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ರಿ. ಹೀಗೆ ತಾನೆ ಅವಳಿಗೆ ಟ್ರಿಪ್ಗೆ ಹೋಗಬೇಕು ಅಂತ ಹೊಸ ಬ್ಯಾಗ್ ಒಂದು ತೊಗೊಂಡ್ಬಂದಿದ್ದೆ.
ಡ್ರೆಸ್ ಇದು, ಡ್ರೆಸ್ ಆಗ್ಲೇ ನೋಡಿದ್ರಲ್ವಾ? ಟ್ರಿಪ್ಗೆ ಹೋಗ್ತಾ ಇದ್ದಾಳೆ, ಒನ್ ಡೇ ಟ್ರಿಪ್ಪು. ಎಲ್ಗಮ್ಮ ಅನಿಕಾ? ಫನ್ ವರ್ಲ್ಡ್ ಅಂತೆ. ಅದಕ್ಕೆ ಬ್ಯಾಗ್ ಬೇಕು ಅಂತಂದ್ಲು ಹೊಸದು, ಅಲ್ಲಿಂದನೇ ತಗೊಂಬಂದೆ ಮಾಲೂರಿಂದಾನೆ. ಒಂದ್ ಜೊತೆ ಬಟ್ಟೆ ಇಟ್ಕೊಳ್ಳೋದಿಕ್ಕೆ ಒನ್ ಅವರ್ ಘರ್ಷಣೆ ನಡೀತಿದೆ ಅವ್ರ ಅಕ್ಕದು ಅವಳ್ದುನು. ನೋಡಿ, ಒಂದ್ ಜೊತೆ ಬಟ್ಟೆ, ಒಂದ್ ಟವಲು ಇದೆಲ್ಲ ಇಟ್ಕೊಂಡಿದ್ದಾಳೆ ಇದ್ರಲ್ಲಿ ಆಡೋದಿಕ್ಕಂತೆ. ಮತ್ತೆ ಇದ್ರಲ್ಲಿ ಬಂದು ಸ್ನ್ಯಾಕ್ಸು, ಕವರ್ಸ್ ಇವೆಲ್ಲ ಇಟ್ಕೊಂಡಿದ್ದಾಳೆ. ಇಷ್ಟ ಆಯ್ತಮ್ಮ ಅನಿಕಾ?
ಹಾ, ಇಷ್ಟ.
ಹ್ಮ್ ಸರಿ.
ಇನ್ನು ಫೇವ್ರೇಟ್ ಫುಡ್ ಅಂದರೆ ಬಿರಿಯಾನಿನೇ ಅಲ್ವಾ. ನೋಡಿ ಬಿರಿಯಾನಿ ಮಾಡಿಸ್ತಾ ಇದ್ದಾರೆ ನಮ್ಮ ಅತ್ತಿಗೆ ಅಮ್ಮ ಇಬ್ಬರೂ. ಅದನ್ನೇ ತೋರಿಸ್ತಾ ಇದೆ. ಎರಡು ಕೆ ಜಿನೋ ಇಲ್ಲ ಮೂರು ಕೆ ಜಿ ಅಷ್ಟು ಬಿರಿಯಾನಿ ಮಾಡ್ತಿದ್ರು ಫ್ರೆಂಡ್ಸ್ಗೆ, ನಮಗೆ, ಫ್ಯಾಮ್ಲಿಗೆ ಎಲ್ರಿಗೂ. ಇನ್ನು ಅದೆಲ್ಲ ಮಾಡಿದ ಆದಮೇಲೆ ನಮ್ಮ ಅಣ್ಣ ಕೇಕ್ ಆರ್ಡ್ರ್ ಕೊಟ್ಟು ಕೇಕ್ ಮಾಡಿಸಿದ್ದೆ. ಅದ್ರ ಮೇಲೆ ನಂದು ಹನಿಕದು ಈ ರೀತಿ ಇದೆ ಫೋಟೋಸು. ತುಂಬಾ ಚೆನ್ನಾಗಿತ್ತು. ಐಸ್ ಕೇಕ್ ಇದು ತುಂಬ ಇಷ್ಟ ಆಯಿತು. ಅದನ್ನು ತೊಗೊಂಬಂದಿದ್ದೆ, ಅದನ್ನು ತೆಗೆದು ಹಾಗೆ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಇನ್ನು ಬಿರಿಯಾನಿಗೆ ರೆಡಿ ಮಾಡ್ತಾಯಿದ್ರು.
వస్తా బస్ స్టాండ్ లాకపోయింది.
ಹಲೋ ಫ್ರೆಂಡ್ಸ್, ಬರ್ಡೇಗೆ ನಮ್ಮ ಮನೆಯವ್ರು ಕೊಡ್ಸಿದ ಸೀರೆ ಸಿಂಪಲ್ಲಕ್ಕೆ ಈ ರೀತಿ ರೆಡಿ ಆದೆ.
ಎಲ್ಲ ಎಲ್ಲ
ಇದ್ರದ್ದು ಬ್ಲೌಸ್ ಇನ್ನೂ ಸ್ಟಿಚ್ ಆಗಿಲ್ಲ, ಬೇರೆ ಸೀರೆದೆ ಮ್ಯಾಚ್ ಮಾಡಿ.
ನಮ್ಮ ಅತ್ತಿಗೆ ಹೊರಗಡೆ ಹೋಗೋಣ ಅಂತಂದರು, ಹಾಗಾಗಿ ಈಗ ರೆಡಿ ಆದೆ. ಇಲ್ಲಾಂದರೆ ಇನ್ನೂ ಸಂಜೆಗೆ ರೆಡಿ ಆಗ್ತಿದ್ದೆ.
తీసేస్తున్నాను ತೆಗೆದ್ಬಿಡ್ಲಾ ಇದು?
ಅಂದರೆ ನೆಕ್ಗೂ ಒಂದು ಚೈನ್ ಥರ ಹಾಕಿದ್ದೆ, ಬಟ್ ಯಾಕೋ ಜಾಸ್ತಿ ಅಂತ ಅನ್ನಿಸ್ತು, ಅದಕ್ಕೆ ಅದನ್ನು ರಿಮೂವ್ ಮಾಡಿಬಿಟ್ಟೆ. ಹೊರ್ಗಡೆ ಹೋಗ್ತಿರೋದೆಲ್ಲ ಹಾಕ್ಕೊಳ್ಳೋಣ ಅಂತ ಅನ್ನಿಸ್ತು, ಬಟ್ ಯಾಕೋ ಫೇಸ್ ಬೇರೆ ಚೆನ್ನಾಗಿಲ್ಲ ಇವತ್ತು, ತುಂಬ ಕೋಲ್ಡ್ ಆಗೋಗ್ಬಿಟ್ಟಿತ್ತು ನನಗೆ. ಅದರಲ್ಲೂ ಫೇಸ್ ಎಲ್ಲ ಒಂಥರ ಡಲ್ ಆಗೋಗ್ಬಿಟ್ಟಿತ್ತು. ಇನ್ನು ನಮ್ಮ ಮನಿಕಾ ನೋಡಿ ಈ ರೀತಿ ರೆಡಿ ಆಗಿದ್ದಾಳೆ. ಈಗ ಹೊರ್ಗಡೆ ಹೋಗ್ತಾ ಇದ್ದೀರಿ. ಇಷ್ಟೊತ್ತಲ್ಲಿ ಬೇಡ ಅಂತಂತಿದ್ರು, ಏನೋ ಗೊತ್ತಿಲ್ಲ ಕರ್ಕೊಂಡು ಹೋಗ್ತೀನಿ ಕರ್ಕೊಂಡು ಹೋಗ್ತೀನಿ ಅಂತಂತಿದ್ರು. ಸರಿ ಟೆಂಪಲ್ಗೆ ಹೋಗ್ತಿದ್ದಾರೇನೋ ಹೋಗಿ ಬರೋಣ ಅಂತ ಹೇಳಿಬಿಟ್ಟು ಹೇಳ್ತಾನೆ ಇಲ್ಲ. ನಮ್ಮ ಅತ್ತಿಗೆನೂ ಅಷ್ಟೇ, ನಮ್ಮಮ್ಮನೂ ಅಷ್ಟೇ, ನಮ್ಮ ನನ್ನ ಮಗಳು ಸಮೇತ ಸೇರಿಕೊಂಡು ಹೇಳ್ತಾ ಇಲ್ಲ. ಕೇಕು ಇನ್ನು ಮನೇದಲ್ಲಿ ತೊಗೊಂಬಂದು ಇಟ್ಟಿದ್ದಾರಲ್ಲ ಇನ್ನೇನಕ್ಕೆ ಅನ್ನೋ ಒಂದು ಡೌಟ್ ಹೊಡಿತಿತ್ತು.
ಇನ್ ಮುಂದಕ್ಕೆ ತಿರ್ಕೊ.
ಸರಿ ಟೆಂಪಲ್ಗೆ ಅವರು ಬೆಳಗ್ಗೆಯಿಂದ ಹೋಗಿಲ್ವಂತೆ, ಅದಕ್ಕೇನು ಅಂತ ಹೇಳಿಬಿಟ್ಟು ಈಗ ಹೋಗ್ತಾ ಇದ್ರಿ.
ಆಟ లేదమ్మా,
ಸಿಂಪಲ್ಗೆ ಈ ರೀತಿ ರೆಡಿ ಆಗಿದ್ದೀನಿ.
ನಾನು ಆವಾಗೇ ಹೇಳಿದ್ದೀನಿ ಆಟ ನೋಡ್ರಿ ಅಂತ.
ಇಲ್ಲೊಂದು ಆಟೋ ಐತ್ ನೋಡು.
ನಮಗೆ ಗೊತ್ತೇ ಇಲ್ಲ, ಫುಲ್ ಸರ್ಪ್ರೈಸ್ ಆಯಿತು ನನಗೆ ಹನಿಕಾಗೆ. ಯಾಕಂದರೆ ಮನೆಯಲ್ಲಿ ಕೇಕ್ ಇತ್ತಲ್ವ, ನಮ್ಗೆ ಸ್ವಲ್ಪನೂ ಡೌಟ್ ಬರಲಿಲ್ಲ. ಇಲ್ಲಿ ನೋಡಿ ಕೇಕ್ ಕಟ್ ಮಾಡೋದಕ್ಕೆ ಅಂತ ಸೆಲೆಬ್ರೇಟ್ ಮಾಡ್ತಾರಲ್ಲ ಚಿಕ್ಕದಾಗಿ ಹಾಲು, ಅಲ್ಲಿ ಆಲ್ರೆಡಿ ಬೆಳಿಗ್ಗೆಯಿಂದನೇ ನನ್ನ ಮಗಳು ನಮ್ಮ ಅತ್ತಿಗೆ ಪ್ಲ್ಯಾನಲ್ಲಿ ಇದ್ದಾರಂತೆ, ಅದು ಗೊತ್ತಿಲ್ಲ. ಬಟ್ ತುಂಬ ಸರ್ಪ್ರೈಸ್ ಆಯಿತು ನಮಗೆ ಈಗೆಲ್ಲ ನೋಡಿ. ನಮ್ಮಪ್ಪ ಇದ್ದವಾಗ ಮಾಡಿರೋದು ಈ ರೀತಿ, ಮತ್ತು ನಾನು ಈ ರೀತಿ ಮಾಡ್ಕೊಂಡಿಲ್ಲ. ಬಟ್ ಹನಿಕಾಗೂ ಅಷ್ಟೇ ಐದು ವರ್ಷ ಗ್ರ್ಯಾಂಡಾಗಿ ಮಾಡಿದ್ರಿ. ಆಮೇಲೆ ಈ ರೀತಿ ಮಾಡೋಕ್ಕೋಗಿಲ್ಲ, ಮಾಮೂಲಿ ಕೇಕ್ ಕಟ್ ಮಾಡಿಸ್ತಾ ಇದ್ರಿ ಸಿಂಪಲ್ಲಕ್ಕೆ ಅಷ್ಟೇ. ತುಂಬ ಹಳು ಬರೋ ಥರ ಆಗೋಗ್ಬಿಡ್ತು. ಅದರಲ್ಲೂ ನಮ್ಮ ಅತ್ತಿಗೆದು ದುಡ್ಡೆಲ್ಲ ಖರ್ಚು ಮಾಡಿದ್ದಾರೆ ನನ್ನ ಮಗಳ ಪ್ಲ್ಯಾನು. ಒಂದು ಸ್ವಲ್ಪ ಹೊತ್ತು ಹತ್ತು ಹತ್ಬಿಟ್ಟೆ ನಾನು. ಇನ್ನು ಫೋಟೋಸು ಅವೆಲ್ಲ ಚೆನ್ನಾಗಿ ಬರೋದಿಲ್ಲ ಅಂತ ಹೇಳಿ ಕಂಟ್ರೋಲ್ ಮಾಡಿಕೊಂಡೆ. ನಮ್ಮ ಮನಿಕಾಗೂ ಅಷ್ಟೇ ತುಂಬಾ ಸರ್ಪ್ರೈಸ್ ಆಯಿತು, ತುಂಬಾ ಖುಷಿ ಆಯಿತು. ಆ ಒನ್ ಅವರ್ ಅಂತೂ ಜಾಸ್ತಿನೇ ಎಂಜಾಯ್ ಮಾಡಿದ್ರಿ. ಇನ್ನು ಕೇಕ್ ಕಟಿಂಗ್ ಎಲ್ಲ ಮಾಡ್ಕೊಂಬಿಟ್ಟು ಒಂದು ಸ್ವಲ್ಪ ಅಲ್ಲಿ ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಮನೆಗೆ ಬಂದ್ರಿ. ಯಾಕಂದರೆ ಮತ್ತೆ ಮನೆಯಲ್ಲೂ ಕೇಕ್ ಕಟಿಂಗ್ ಇತ್ತಲ್ವ, ಹಾಗಾಗಿ ಸ್ವಲ್ಪ ಬೇಗನೆ ಬಂದುಬಿಟ್ರಿ. ಬೆಳಿಗ್ಗೆಯಿಂದ ಒಂದು ಸ್ವಲ್ಪ ಬೇಜಾರಿಕೆ ಇದ್ದೆ, ಯಾಕಂತ ಗೊತ್ತಿಲ್ಲ. ಆದರೆ ಸಾಯಂಕಾಲ ಅಂತೂ ತುಂಬ ಖುಷಿಯಾಗೇ ಇದ್ದೆ. ಅಂದರೆ ಈ ರೀತಿ ಸೆಲೆಬ್ರೇಟ್ ಮಾಡೋದು ನನಗೇನು ಅಷ್ಟೊಂದು ಇಷ್ಟ ಆಗೋದಿಲ್ಲ. ಆದರೂ ನಮ್ಮ ಅತ್ತಿಗೆ, ನಮ್ಮಮ್ಮ, ನನ್ನ ಮಗಳು ಎಲ್ಲ ಅಂದ್ಕೊಂಡು ಈ ರೀತಿ ಮಾಡಿದ್ರಲ್ವ ಅಂತ ಹೇಳಿಬಿಟ್ಟು ಖುಷಿ ಆಯಿತು ಅಷ್ಟೇ ನನಗೆ. ನಮ್ಮ ಮನೆಯವರು, ನನ್ನ ಮಗ ಅಂತೂ ವೀಡಿಯೋಸ್ ನೋಡಿಬಿಟ್ಟು ನಮಗೊಂದು ಮಾತು ಹೇಳಲಿಲ್ಲ, ಈ ರೀತಿ ಎಲ್ಲ ಸೆಲೆಬ್ರೇಟ್ ಮಾಡಿದ್ದೀರಾ ಅಂತ ಅಂತಿದ್ರು. ನಾವು ಬರ್ತಿದ್ರಿ, ನಿಮ್ಮ ಅಮ್ಮಂಗೆ ಅಷ್ಟು ಖುಷಿ ಆಗಂಗಿದ್ರೆ ನಾವು ಮಾಡ್ಬೋದಲ್ವಾ ಅಂತಲೂ ಹೇಳಿದ್ರು. ಬಟ್ ಇದರಲ್ಲೆಲ್ಲ ನನಗೆ ಅಷ್ಟೊಂದು ಖುಷಿ ಆಗಲ್ಲ. ಎಲ್ಲರೂ ಖುಷಿ ಖುಷಿಯಾಗಿ ನನ್ನ ಜೊತೆಗಿರಬೇಕು ಬರ್ಡೇ ಅಂದಿದ್ದ ದಿವಸ ಅಷ್ಟೇ. ಬರ್ಡೇ ಅಂದರೆ ನನಗೆ ಸ್ನಾನ ಮಾಡಿಕೊಂಡು ಮನೆಯಲ್ಲಿ ದೀಪ ಹಚ್ಬಿಟ್ಟು ದೇವಸ್ಥಾನಕ್ಕೆ ಹೋಗಿ ಬಂದು ಏನಾದರೂ ಸ್ವೀಟು ಇಲ್ಲಾಂದರೆ ನಾನ್ ವೆಜ್ ನನ್ನ ಫೇವ್ರೇಟು ಮಾಡಿಕೊಂಡು ಫ್ಯಾಮ್ಲಿ ಜೊತೆ ಕೂತ್ಕೊಂಡು ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡಿ ಏನಾದರೂ ಗೇಮ್ಸ್ ಆಡಿಕೊಂಡು ಆ ಫುಲ್ ಡೇ ನನಗೋಸ್ಕರ ಎಲ್ಲರೂ ಟೈಮ್ ಸ್ಪೆಂಡ್ ಮಾಡಿದ್ರೆ ನನಗೆ ತುಂಬಾ ಇಷ್ಟ.
ಬಟ್ ಆದರೂ ಈ ಸಲ ಈ ರೀತಿ ಆಯಿತು. ಇದು ಒಂಥರ ಖುಷಿ ಕೊಡ್ತು ನನಗೆ. ಆದರೆ ನಮ್ಮ ಮನೆಯವ್ರಿಲ್ಲ, ನನ್ನ ಮಗ ಇಲ್ಲ ಅಂತ ಒಂದು ಸ್ವಲ್ಪ ಬೇಜಾರಾಯಿತು. ಸರಿ, ಮನೆಗೆ ಹೋದ್ಮೇಲೆ ಅವ್ರ ಜೊತೆಗೆ ಒಂದು ಕೇಕ್ ಕೊಯ್ದು ಸೆಲೆಬ್ರೇಟ್ ಮಾಡೋಣ ಅಂತ ಅಂದ್ಕೊಂಡು ನನಗೋಸ್ಕರ ಇನ್ನು ಅವ್ರು ಅಷ್ಟು ಕಷ್ಟಪಟ್ಟು ಯೋಚನೆ ಮಾಡಿ ಇನ್ಸ್ಟಾದಲ್ಲಿ ಹುಡುಕಿ ಮಾಡಿದ್ದಾರೆ. ಇನ್ನು ಖುಷಿ ಪಡೋ ಟೈಮಲ್ಲಿ ಖುಷಿ ಪಡಬೇಕು, ಖುಷಿ ಪಡೋ ಟೈಮಲ್ಲೂ ದುಃಖ ಪಡ್ಕೊಂಡು ಇಡಬಾರ್ದು. ನೆನೆಸ್ಕೊಂಡು ನಮ್ಮ ಮನೆಯವ್ರನ್ನ, ನನ್ನ ಮಗನ ಎಲ್ಲನೂ ಅವ್ರ ಜೊತೆಗೆ ಹೋದ್ಮೇಲೆ ಅಲ್ಲೂ ಸೆಲೆಬ್ರೇಟ್ ಮಾಡೋಣ ಅಂತ ಅಂದ್ಕೊಂಡು ಇಲ್ಲಿ ಈ ರೀತಿ ಸೆಲೆಬ್ರೇಟ್ ಮಾಡಿದ್ರಿ. ಫುಲ್ ಖುಷಿಯಲ್ಲಿ ಸಾಂಗ್ಸ್ ಎಲ್ಲ ಇಟ್ಕೊಂಡು ತುಂಬ ಖುಷಿ ಖುಷಿಯಾಗೇ ಇದ್ರಿ. ಇನ್ನು ಸಾಂಗ್ಸ್ ಎಲ್ಲ ಹಾಕಿದ್ರೆ ಕಾಪಿ ರೈಟ್ ಬರುತ್ತೆ ಅಂತ ಹೇಳ್ಬಿಟ್ಟು ಸಾಂಗ್ಸ್ ಎಲ್ಲನೂ ಹಾಕಕ್ಕೆ ಹೋಗಿಲ್ಲ. ಬಟ್ ತುಂಬಾ ಚೆನ್ನಾಗಿತ್ತು. ಒನ್ ಅವರ್ ಟೈಮ್ ಕೊಟ್ಟಿದ್ರು ಇಲ್ಲಿ. ಮುಗಿಸ್ಕೊಂಡು ಇನ್ನು ಮನೆಗೆ ಬಂದು ಅದೇ ಬಿರಿಯಾನಿ ಮಾಡಿದ್ರು ಅಂತ ಹೇಳಿದ್ನಲ್ವ, ನನ್ನ ಫೇವ್ರೇಟು, ಅನಿಕಾಗೂ ಫೇವ್ರೇಟು. ಇನ್ನು ಬಿರಿಯಾನಿ ಎಲ್ಲ ಹಾಕ್ಕೊಂಡು ಬಡಿಸ್ಕೊಂಡು ತಿಂತಿದ್ರು. ಯಾಕಂದರೆ ನಮ್ಮ ಅಣ್ಣ ಹೊರಗಡೆ ಹೋಗಿದ್ದ, ಬಂದೇ ಇಲ್ಲ, ಸುಮಾರು ಹೊತ್ತು ಆಯಿತು. ಆವಾಗಲೇನೂ ಅಷ್ಟೇ ನಮ್ಮ ಅಣ್ಣಗೆ ಫೋನ್ ಮಾಡಿದ್ದಕ್ಕೆ, ಇಲ್ಲ ನಾನು ಬರೋಕ್ಕಾಗಲ್ಲ, ನೀವೇ ಸೆಲೆಬ್ರೇಟ್ ಮಾಡ್ಕೊಂಡು ಬನ್ನಿ, ಹೊರಗಡೆ ಇದ್ದೀನಿ ಅಂತಂದರು. ಇವಾಗೂ ಅಷ್ಟೇ ಫೋನ್ ಮಾಡಿದ್ರೆ ಇನ್ನೂ ಹತ್ತು ಗಂಟೆ ಆಗುತ್ತೋ, ಕೆಲಸದ ಮೇಲೆ ಬಂದಿದ್ದೀನಿ ಅಂತಂದರು. ಇನ್ನು ಸರಿ ಅಂತ ನನಗೂ ಹುಷಾರಿಲ್ವಲ್ಲ, ಮಲಗಿದ್ರೆ ಸಾಕು ಅಂತಿತ್ತು. ಇನ್ನು ಅಗಡಿಗೆ ತಲೆ ಭಾರ ಎಲ್ಲ ಇತ್ತು, ಬಾಡಿ ಪೈನ್ಸ್ ಬೇರೆ. ಹಾಗಾಗಿ ಇನ್ನು ನಾವು ಮಾತ್ರ ಸೆಲೆಬ್ರೇಟ್ ಮಾಡಿದ್ರಿ ಮನೆಯಲ್ಲೂ. ಹಾಗೆ ನಮ್ಮಮ್ಮ ಫ್ರೆಂಡ್ಸ್ ಯಾರಿಗೂ ಹೇಳಕ್ಕೆ ಹೋಗಿಲ್ಲ ಈ ಸಲ, ನಾವು ಫ್ಯಾಮ್ಲಿ ಮೆಂಬರ್ಸ್ ಮಾತ್ರ ಸೆಲೆಬ್ರೇಟ್ ಮಾಡಬೇಕು ಅಂತ ಫಸ್ಟೇ ಅಂದ್ಕೊಂಡಿದ್ರಿ. ಇನ್ನು ನಮ್ಮಮ್ಮಗೆ ಕ್ಲೋಸ್ ಫ್ರೆಂಡು ಹೈಕ ಅವ್ರನ್ನ ಮಾತ್ರ ಕರೆದಿದ್ರಿ ಅಷ್ಟೇ. ಐಸ್ ಕೇಕು ನನ್ನ ಕಣ್ಣು ಮುಂದೆನೇ ಇದೆ, ತಿನ್ನಕ್ಕೆ ಮಾತ್ರ ಹಾಕ್ತಿಲ್ಲ. ನನ್ನ ಬಾಯಲ್ಲಿ ಇಡೋಕ್ಕೆ ಬರ್ತಿದ್ರು ಸ್ವಲ್ಪ ಇಡಿ ಸಾಕು ಅಂತಿದ್ದೀನಿ, ಯಾಕಂದರೆ ನನಗಾಗಿರೋ ಕೋಲ್ಡು ನನಗೆ ಅಷ್ಟೊಂದು ಭಯ ಇಡಿಸ್ಬಿಟ್ಟಿದೆ ಈಗ. ಈಗಲೂ ನೋಡಿ ಫಿಫ್ಟೀನ್ ಡೇಸ್ ಆಯಿತು, ಇನ್ನೂ ವಾಯ್ಸ್ ಚೇಂಜ್ ಆಗಿಲ್ಲ, ಹಾಗೆ ಇದೆ. ಲೈಟಾಗಿ ಕೋಲ್ಡು ಇದೆ ನನಗೆ. ಆದರೂ ನಮಗೋಸ್ಕರ ಅಂತ ಇಷ್ಟು ಕಷ್ಟಪಟ್ಟು ಮಾಡಿದ್ದಾರೆ ಅಲ್ವಾ. ನಮ್ಮ ಅತ್ತಿಗೆಗೆ, ನನ್ನ ಮಗಳಿಗೆ, ನಮ್ಮಮ್ಮಾಗೆಲ್ಲ thanks ಹೇಳಬೇಕು. ಪಾಪ ನಮ್ಮ ನಾವು ಇಷ್ಟಪಡ್ತೀರಿ ಅಂತ ಹೇಳ್ಬಿಟ್ಟು ಮಾಡಿದ್ರು, ಇಷ್ಟನೂ ಆಯಿತು ನಮಗೆ, ಅದಕ್ಕೆ thanks ಹೇಳ್ತಿದ್ದೆ. ಇನ್ನು ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊತಿದ್ದೀನಿ. ಇಷ್ಟ ಆಗಿದೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮ ಬರ್ಡೇದು ಒಂದು ಸ್ವಲ್ಪ ಫೋಟೋಸ್ನ ಇದರಲ್ಲೇ ಆ್ಯಡ್ ಮಾಡ್ತಿದ್ದೀನಿ, ಹಾಗೆ ನೋಡಿಬಿಟ್ಟು ಹೇಗಿತ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. Thank you for watching. Bye friends, bye.